ಮಾರ್ಚ್ ಮೂರರಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಹತ್ತೊಂಬತ್ತನೆಯ ವಾರ್ಷಿಕ ಘಟಿಕೋತ್ಸವವನ್ನು ನಡೆಸಲಾಗುತ್ತಿದ್ದು, ಗಣ್ಯರಾದ ಡಾಕ್ಟರ್ ಎಚ್ ಸಿ ಸತ್ಯನ್, ರಾಜ್ಯ ಮಾಹಿತಿ ಆಯುಕ್ತರು, ಶ್ರೀ ಕೆ ಎಂ ವೀರೇಶ್, ಕಾರ್ಯದರ್ಶಿಗಳು, ಬಾಪೂಜಿ ಸಮೂಹ ಸಂಸ್ಥೆಗಳು ಚಿತ್ರದುರ್ಗ ಹಾಗೂ ಅಧ್ಯಕ್ಷರು, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ಚಿತ್ರದುರ್ಗ, ಶ್ರೀಮತಿ ಮೀರಾ ಶಿವಲಿಂಗಯ್ಯ, ಕಾರ್ಯದರ್ಶಿಗಳು, ಎಸ್ ಬಿ ಶಿಕ್ಷಣ ಟ್ರಸ್ಟ್ ಮಂಡ್ಯ ಇವರುಗಳಿಗೆ ಗೌರವ ಡಾಕ್ಟರೇಟ್ ನೀಡಲಾಗುತ್ತಿದ್ದು, ವಿದ್ಯಾರ್ಥಿಗಳಿಗೆ ಪಿಎಚ್ಡಿ, ಮೂವತ್ತು ಚಿನ್ನದ ಪದಕಗಳು ಮತ್ತು ಮೂವತ್ತೇಳು ನಗದು ಬಹುಮಾನಗಳು ಪಡೆದಿದ್ದು, ಇವರನ್ನು ಒಳಗೊಂಡಂತೆ ಒಟ್ಟು ಏಳು ಸಾವಿರದ ಎಂಟುನೂರ ಅರವತ್ತೊಂಬತ್ತು ವಿದ್ಯಾರ್ಥಿಗಳು ವಿವಿಧ ಪದವಿಗಳನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ಇವರಲ್ಲಿ ಮೂರು ಸಾವಿರದ ಮುನ್ನೂರ ತೊಂಬತ್ತೆಂಟು ಪುರುಷರು ಮತ್ತು ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತೊಂದು ಮಹಿಳೆಯರು ಹತ್ತೊಂಬತ್ತನೇ ವಾರ್ಷಿಕ ಘಟಿಕೋತ್ಸವದಲ್ಲಿ ಪದವಿ ಪಡೆಯಲು ಅರ್ಹರಾಗಿದ್ದು, ಅಲ್ಲದೆ ಮಾರ್ಚ್ ಎರಡರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಭಿವೃದ್ಧಿ ದೃಷ್ಟಿಕೋನಗಳು ಮತ್ತು ಸಮಕಾಲೀನ ಜಗತ್ತು ಎಂಬ ವಿಷಯದ ಮೇಲೆ ಎರಡು ದಿನಗಳ ಕಾಲ ಅಂತರರಾಷ್ಟ್ರೀಯ ಸಮ್ಮೇಳನವನ್ನು ನಡೆಸುವ ಕುರಿತಂತೆ ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಅಲಸೆ ಅವರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅತಿಥಿ ಗೃಹದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ Professor K L N Murthy, doctor B R Ambedkar ಅಧ್ಯಯನ ಪೀಠದ ನಿರ್ದೇಶಕರಾದ doctor Shivakumara Swami, professor K B Praveena ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ವಾಣಿಜ್ಯಶಾಸ್ತ್ರ ವಿಷಯಗಳಲ್ಲಿ ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿಗಳು ಎರಡು ಸೇರಿದ್ರೆ ಬಿ ಕಾಮ್ನಲ್ಲಿ ಮೂವ ತೊಂಬತ್ತೈದು ಜನ ಪುರುಷರು, ಎಂಬತ್ಮೂರು ಜನ ಮಹಿಳೆಯರು, ಒಟ್ಟು ನೂರ ಎಪ್ಪತ್ತೆಂಟು ಜನ. ಶಿಕ್ಷಣಶಾಸ್ತ್ರ ಕಾರ್ಯಕ್ರಮದಲ್ಲಿ ಸ್ನಾತಕ ಪದವಿ ಬಿ ಎಡ್ ಇದೆ. ಅದರಲ್ಲಿ ಇನ್ನೂರ ಎರಡು ಪುರುಷರು, ಇನ್ನೂರ ಎಪ್ಪತ್ತು ಮಹಿಳೆಯರು, ಒಟ್ಟು ನಾನೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳು ತೆಗೆದುಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಾನೂರ ಎಪ್ಪತ್ತೆರಡು ಜನ ಟೋಟಲ್ ಅವಾರ್ಡೀಸ್ ಇನ್ ಕಾಮರ್ಸ್. ಹಾಗೇನೆ ಸ್ನಾತಕೋತ್ತರ ಪದವಿ ಎಂ ಕಾಮ್ಗೆ ಬಂದಾಗ ನೂರ ಇಪ್ಪತ್ತೈದು ಜನ ಪುರುಷರು, ಮುನ್ನೂರ ಹನ್ನೆರಡು ಜನ ಮಹಿಳೆಯರು, ಒಟ್ಟು ನಾನೂರ ಮೂವತ್ತೇಳು ಜನ. ಹೀಗೆ ಸ್ನಾತಕ, ಸ್ನಾತಕೋತ್ತರ ಎರಡೂ ಸೇರಿದ್ರೆ ವಾಣಿಜ್ಯ ಶಾಸ್ತ್ರದಲ್ಲಿ ಆರ್ನೂರ ಹದಿನೈದು ಜನ ಒಟ್ಟಾರೆಯಾಗಿ ಪದವಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ಎಂ ಬಿ ಎ ನಲ್ಲಿ ಮುನ್ನೂರ ಮೂವತ್ತೆಂಟು ಜನ ಪುರುಷರು, ಮುನ್ನೂರ ಎಂಬತ್ತೊಂದು ಜನ ಮಹಿಳೆಯರು, ಹಾಗೆ ಒಟ್ಟಾರೆ ಏಳ್ನೂರ ಹತ್ತೊಂಬತ್ತು ಜನ ಅವಾರ್ಡ್ ತಗೊಳ್ತಾ ಇದ್ದಾರೆ. ವಿಜ್ಞಾನ ಹಾಗೂ ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿಗಳಿಗೆ ಬಂದಾಗ ಆ ವಿಭಾಗಗಳಲ್ಲಿ ಬಿ ಎಲ್ ಐ ಸಿ ನೂರ ಅರವತ್ತೈದು ಜನ ಪುರುಷರು, ನೂರ ಎಂಬತ್ತೊಂದು ಜನ ಮಹಿಳೆಯರು, ಒಟ್ಟಾರೆಯಾಗಿ ಮುನ್ನೂರ ನಲವತ್ತಾರು ಜನ.
ಆಮೇಲೆ ಸ್ನಾತಕೋತ್ತರದಲ್ಲಿ ಎಂ ಎಲ್ ಐ ಸಿ ವಿಭಾಗದಲ್ಲಿ ಇಪ್ಪತ್ನಾಲ್ಕು ಜನ ಪುರುಷರು, ಇಪ್ಪತ್ತಾರು ಜನ ಮಹಿಳೆಯರು, ಒಟ್ಟಾರೆಯಾಗಿ ಐವತ್ತು ಜನ ಇದ್ದಾರೆ. ಎಂ ಎಸ್ ಸಿ ಗಣಕ ವಿಜ್ಞಾನದಲ್ಲಿ ನಲವತ್ತು ಜನ ಪುರುಷರು, ಐವತ್ತೊಂಬತ್ತು ಜನ ಮಹಿಳೆಯರು, ಒಟ್ಟಾರೆಯಾಗಿ ತೊಂಬತ್ತೊಂಬತ್ತು ಜನ. ಎಂ ಎಸ್ ಸಿ ರಸಾಯನಶಾಸ್ತ್ರದಲ್ಲಿ ಅರವತ್ನಾಲ್ಕು ಜನ ಪುರುಷರು, ನೂರಿಪ್ಪತ್ತು ಜನ ಮಹಿಳೆಯರು, ಒಟ್ಟಾರೆಯಾಗಿ ನೂರ ಎಂಬತ್ನಾಲ್ಕು ಇದ್ದಾರೆ. ಎಂ ಎಸ್ ಸಿ ಗಣಿತಶಾಸ್ತ್ರದಲ್ಲಿ ಐವತ್ತೈದು ಜನ ಪುರುಷರು, ನೂರ ಮೂವತ್ತೆಂಟು ಜನ ಮಹಿಳಾ ವಿದ್ಯಾರ್ಥಿಗಳು, ಆ, ಒಟ್ಟಾರೆಯಾಗಿ ನೂರ ತೊಂಬತ್ಮೂರು ಜನ ಇದ್ದಾರೆ. ಮಹಿಳೆಯರು ಒಟ್ಟು ನಾಲ್ಕು. ಎಂ ಎಸ್ ಸಿ ಭೂಗೋಳಶಾಸ್ತ್ರದಲ್ಲಿ ಹದಿಮೂರು ಪುರುಷರು, ಹನ್ನೊಂದು ಮಹಿಳೆಯರು, ಒಟ್ಟು ಇಪ್ಪತ್ನಾಲ್ಕು. ಎಂ ಎಸ್ ಸಿ ಆಹಾರ ವಿಜ್ಞಾನ ಮತ್ತು ಪೌಷ್ಟಿಕತೆ ಸಿ ಎನ್ ಡಿನಲ್ಲಿ ಹದಿನೆಂಟು ಜನ ಪುರುಷರು, ನಲವತ್ತೆರಡು ಜನ ಮಹಿಳೆಯರು, ಪುರುಷರು ಇಪ್ಪತ್ತು.
Chitradurga. Shrimati Meera Shivalingaiah, Secretary, S D Education Trust, Mandya, ಇವರಿಗೆ ಹಾನರಿ ಡಾಕ್ಟರೇಟ್ ಅನ್ನ ನಮ್ಮ ವಿಶ್ವವಿದ್ಯಾಲಯದಿಂದ ಕೊಡಲಾಗುತ್ತದೆ. ಅದರದ ಮಾನ್ಯ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆದಂತ ಡಾಕ್ಟರ್ ಸುಧಾಕರ್ ಸರ್ ಬರ್ತಾ ಇದ್ದಾರೆ ಮತ್ತು ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಆದಂತಹ ಎಸ್ ಸಿ ಮಹದೇವಪ್ಪನವರು ಬರ್ತಾ ಇದ್ದಾರೆ. ಅದರ ಜೊತೆ ಈ ಸಮ್ಮೇಳನ ವಿಶೇಷವಾಗಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರಾಧ್ಯಾಪಕರಾದ ಅಗಸ್ಟನ್ ವಾನ್ಖಿಡೆ ಅವರನ್ನ ಆಶಯ ಭಾಷಣವನ್ನು ಮಾಡಲಿದ್ದಾರೆ. ಹೀಗಾಗಿ ನಮ್ಮ ಕರ್ ಆ, ಅಂಬೇಡ್ಕರ್ ಆ, ಮೇಲೆ ಆ, ಅಂಬೇಡ್ಕರ್ ಸ್ಟಡಿದಿಂದ ನಾವು ಆ, ಎರಡು ದಿವಸದ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಅನ್ನ ಮಾಡ್ತಾ ಇದ್ದೆವು. ಅದ ಆ, ವಿಷಯ Development Perspective of Doctor B R Ambedkar and Contemporary World ಅಂತ ಟಾಪಿಕ್ ಇದೆ. ಆ ಟಾಪಿಕ್ನಲ್ಲಿ ಎರಡು ದಿವಸದ ಆ, ಆ, ಕಾರ್ಯಕ್ರಮವನ್ನ ನಡೆಯಲಾಗ್ತದೆ. ವ್ಯಾಲಿಡಿಕ್ಟರಿ ಪ್ರೋಗ್ರಾಮಿಗೆ ನಮ್ಮ ಆ, ಘನವೆತ್ತ ಸರ್ಕಾರದ ಗವರ್ನರ್ ಆದಂತಹ ಆ, ಥಾವರ್ಚಂದ್ ಗೆಹ್ಲೋಟ್ ಸರ್ ಬರ್ತಾರೆ. ಅದ್ರ ಜೊತೆ ಮಿನಿಸ್ಟರ್ ಆದಂತಹ ಆ, ಶರಣಬಸಪ್ಪ ದರ್ಶನಾಪುರ ಅವರು ಆ, ಬರ್ತಾ ಇದ್ದಾರೆ. ಆ, ಮತ್ತು ಆ, ಆಶಯ ಆ, ಏನು ಪ್ರೊಫೆಸರ್ ಯುಗದ್ ಚಿನ್ನರಾವ್, ಅಧ್ಯಕ್ಷರು, ಸಾಮಾಜಿಕ ಆ, ಹೊರ ಹೊರಗಿಡುವಿಕೆ ಮತ್ತು ಆ, ಪ್ರಕಾರ ನಾವು ಅಡ್ಮಿಷನ್ ಅನ್ನ ಪ್ರಾರಂಭ ಮಾಡಿದ್ದೆವು. ಈ ಸೈಕಲ್ನಲ್ಲಿ ಈಗಾಗಲೇ ಅಡ್ಮಿಷನ್ ಐದು ಸಾವಿರ ಮೇಲ್ಪಟ್ಟಾಗಿದೆ. ಇನ್ನ ಮಾರ್ಚ್ ವರೆಗೆ ನಮ್ದು ಎಕ್ಸ್ಪೆಕ್ಟೇಷನ್ ಮೂವತ್ತು ಸಾವಿರ ಮೇಲ್ಪಟ್ಟ ಆಗ್ಬೋದು ಅಂತ ಆಶೆ ಇದೆ. ಮಾಡಿದ್ದೆವು. ಆ, ಜುಲೈ ಸೈಕಲ್ನಲ್ಲಿ ಇಪ್ಪತ್ತೈದು ಸಾವಿರ, ಟೋಟಲಿ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನಲವತ್ಮೂರು ಸಾವಿರ ಅಡ್ಮಿಷನ್ ಅನ್ನು ಮಾಡಿದ್ದೆವು. ಆರ್ನೂರು ಏನೋ ಆಗಿದ್ದಾರೆ. ಡೈಲಿ ಡೈಲಿ ಸಾಯಂಕಾಲ ನಮಗೆ ಸ್ಟಾಟಿಸ್ಟಿಕ್ ಕೊಡ್ತಾರೆ ನಮ್ಮಲ್ಲಿ. ಬಟ್ ಪ್ರಾಂತ ವೈಸ್, ಡಿಸ್ಟಿಕ್ ವೈಸ್ ಹೇಳ್ಬೇಕಾದ್ರೆ ನಮ್ಮಲ್ಲಿ ಸ್ಟಾಟಿಸ್ಟಿಕ್ಸ್ ಇದೆ.
ಕೋರ್ಸ್ಗಳು
ಟೆಕ್ನಿಕಲ್ಲಿ ಯು ಜಿ ಸಿ ಡೆಪ್ನವ್ರು ಏನ್ ಮಾಡಿದ್ರು ಸರ್, ಎರಡ್ ಸಾವಿರ ಹದಿನೇಳರಲ್ಲಿ ಒಂದು ಆ, ಕಾನೂನು ಮಾಡಿದ್ರು. ಅಂದ್ರೆ ರೆಗ್ಯುಲೇಟರಿ ಅಥಾರಿಟಿ ನಮ್ಗೆ ಏನ್ ಮಾಡ್ತಾರೆ, ಯು ಜಿ ಸಿ ದವರು, ಎ I C T ದವರು, ಎನ್ ಸಿ ಟಿ ದವರು, ಅವ್ರು ಇಂಥ ಪ್ರೋಗ್ರಾಮೇ ಮಾಡ್ರಿ ನೀವು ಓಪನ್ ಯೂನಿವರ್ಸಿಟಿದಲ್ಲಿ ಅಂತ. ನಮ್ಮ ದೇಶದಲ್ಲಿ ಟೋಟಲಿ ಹದಿನೇಳು ಓಪನ್ ಯೂನಿವರ್ಸಿಟಿ ಇವೆ ಸರ್, ನಮ್ಗೆಲ್ಲ ಗೊತ್ತಿರಬಹುದು. ಹದಿನೇಳರಲ್ಲಿ ಒಂದು ಇಂದಿರಾ ಗಾಂಧಿ ಓಪನ್ ಯೂನಿವರ್ಸಿಟಿ ಇದೆ, ಉಳುಕಿದ್ದು ಹದಿನಾರು ವಿಶ್ವವಿದ್ಯಾಲಯ ಸ್ಟೇಟ್ ಯೂನಿವರ್ಸಿಟಿಗಳಿವೆ. ಹದಿನಾರು ವಿಶ್ವವಿದ್ಯಾಲಯದಲ್ಲಿ ನಮ್ಮ ವಿಶ್ವವಿದ್ಯಾಲಯ ಎ ಪ್ಲಸ್ ನ್ಯಾಕ್ ಆಗಿದ್ರಿಂದ ನಮಗೆ ಹತ್ತು ಆನ್ಲೈನ್ ಪ್ರೋಗ್ರಾಮ್ ಕೊಟ್ಟಿದ್ದಾರೆ, ನಲವತ್ತೈದು ಆಫ್ಲೈನ್ ಪ್ರೋಗ್ರಾಮ್ ಕೊಟ್ಟಿದ್ದಾರೆ. ಅದರಲ್ಲಿ ಹೈಯೆಸ್ಟ್ ಪ್ರೋಗ್ರಾಮ್ ನಮ್ಮ ದೇಶದಲ್ಲಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಹೈಯೆಸ್ಟ್ ಪ್ರೋಗ್ರಾಮ್ ಅನ್ನ ಈ ವರ್ಷ ನಮಗೆ ಕೊಟ್ಟಿದ್ದಾರೆ.